Hi everyone, welcome to MDM Calculator tutorial. ಈ ವಿಡಿಯೋದಲ್ಲಿ ನಾವು ಹೈಸ್ಕೂಲ್ಗೆ ಹೇಗೆ ಡಿಫಾಲ್ಟ್ ಸೆಟಪ್ ಮಾಡ್ಕೊಳ್ಳೋದು ಮತ್ತು ಸ್ಟಾಕ್ ಆ್ಯಡ್ ಮಾಡೋದು, ಅಟೆಂಡೆನ್ಸ್ ಹೇಗೆ ಆ್ಯಡ್ ಮಾಡೋದಂತ ನೋಡೋಣ. ಮೊದಲಿಗೆ ನೀವು ಲಾಗಿನ್ ಆಗಬೇಕು. ಲಾಗಿನ್ ಹಾಕಿಲ್ಲಿ ನೋಡಿ, ಯೂಸರ್ ನೇಮು, ಇಮೇಲ್ ಅಥವಾ ಕಸ್ಟಮರ್ ID ಮೂರಲ್ಲಿ ಯಾವುದಾದ್ರೂ ಕೊಟ್ಟು ನೀವು ಲಾಗಿನ್ ಆಗ್ಬೋದು. ನನಗೆ ಯೂಸರ್ ನೇಮ್ ನೆನಪಿದೆ, ಹಾಗಾಗಿ ನಾನು ಯೂಸರ್ ನೇಮ್ನ ಕೊಡ್ತಾಯಿದ್ದೀನಿ. ಅದಾದಮೇಲೆ ಪಾಸ್ವರ್ಡ್ ಕೇಳ್ತಿದೆ, ಪಾಸ್ವರ್ಡ್ನ ಟೈಪ್ ಮಾಡಿ. ಅದಾದಮೇಲೆ ಇಲ್ಲಿ ಲಾಗಿನ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟು ನಿಮಗೆ ಡಿಫಾಲ್ಟ್ ಸೆಟಪ್ ತೋರಿಸುತ್ತೆ. ನೋಡಿ, ಡಿಫಾಲ್ಟ್ ಸೆಟಪ್ ತೋರಿಸ್ತಿದೆ. ಅದರಲ್ಲಿ ನೀವು ಯಾವ ಕ್ಲಾಸ್ ಗ್ರೂಪ್ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇದು ನಾನು ಹೈಸ್ಕೂಲ್ 8ರಿಂದ 10th ತೋರಿಸ್ತಾ ಇರೋದ್ರಿಂದ ಇಲ್ಲಿ ನೋಡಿ HS 8th 10th ಅಂತ ಇದೆಯಲ್ಲ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಕ್ಲಾಸ್ ಸ್ಟ್ರೆಂತ್ನ ಕೇಳುತ್ತೆ. ಅಲ್ಲಿ ಫ್ರಮ್ ಡೇಟ್ ಅಂತ ಇದೆ. ಅದರಲ್ಲಿ ನೀವು ಫ್ರಮ್ ಡೇಟಲ್ಲಿ ಎರಡು ರೀತಿ, ಫೈನಾನ್ಷಿಯಲ್ ಇಯರ್ ಮತ್ತು ಅಕಾಡೆಮಿಕ್ ಇಯರ್ ಅಂತ ಬರುತ್ತೆ. ಆ ಫೈನಾನ್ಷಿಯಲ್ ಇಯರ್ ಅಂದರೆ ಏಪ್ರಿಲ್ 1ರಿಂದ, ಅಕಾಡೆಮಿಕ್ ಇಯರ್ ಅಂದರೆ ಸ್ಕೂಲ್ ಸ್ಟಾರ್ಟ್ ಆಗಿದ್ದ ಡೇಟ್ ಕೊಡಬೇಕು. ನಾನು ಇದರಲ್ಲಿ ಅಕಾಡೆಮಿಕ್ ಇಯರ್ನ ಸೆಲೆಕ್ಟ್ ಮಾಡ್ಕೋತೀನಿ. ಅಕಾಡೆಮಿಕ್ ಇಯರ್ ಅಂದರೆ ಸ್ಕೂಲ್ ಸ್ಟಾರ್ಟ್ ಆಗಿದ್ದ ಡೇಟು ಅಂದರೆ May 29 select ಮಾಡ್ಕೋಬೇಕು. ಇಲ್ಲಿ ಕ್ಯಾಲೆಂಡರ್ ರೀತಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, May 29ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಕ್ಲಾಸ್ 8ಅಲ್ಲಿ ಎಷ್ಟು ಸ್ಟ್ರೆಂತ್ ಇದೆ ಅಂತ ಟೈಪ್ ಮಾಡ್ಕೋಬೇಕು. ನೋಡಿ, 20 ಮೆಂಬರ್ಸ್ ಇದ್ದಾರೆ, ಟೈಪ್ ಮಾಡ್ಕೋತಾ ಇದ್ದೀನಿ. ಕ್ಲಾಸ್ 9ಅಲ್ಲಿ 23, ಕ್ಲಾಸ್ 10ನಲ್ಲಿ 25. ಈ ರೀತಿ ಟೈಪ್ ಮಾಡ್ಕೊಂಡ ತಕ್ಷಣ ಐಟಮ್ ಕ್ವಾಂಟಿಟಿ ಫ್ರಮ್ ಡೇಟ್ ಅಂತ ಕೇಳ್ತಿದೆಯಲ್ಲ, ಅದಕ್ಕೂ ಅಷ್ಟೇ ನೀವು ಸ್ಕೂಲ್ ಸ್ಟಾರ್ಟ್ ಆಗಿದ್ದ ಡೇಟ್ನ ಕೊಡಬೇಕು. ನೋಡಿ, May 29ನ ಕೊಡ್ತಾಯಿದ್ದೀನಿ. ಅದೇ ರೀತಿ CG from ಡೇಟ್ಗೆ ಅಷ್ಟೇ ನೀವು ಯಾವ ಸ್ಕೂಲ್ ಸ್ಟಾರ್ಟ್ ಆಯಿತೋ ಅದೇ ಡೇಟ್ನ ಕೊಟ್ಕೊಳ್ಳಿ, May 29. ಅದಾದಮೇಲೆ ಇಲ್ಲಿ ಸೇವ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟು ಆ್ಯಡ್ ಸ್ಟಾಕಿಗೆ ಹೋಗುತ್ತೆ. ನೋಡಿ, ಆ್ಯಡಿಂಗ್ ಸ್ಟಾಕ್ ಅಂತ ಇದೆ. ಅಲ್ಲೂ ಅಷ್ಟೇ ಫ್ರಮ್ ಡೇಟ್ ಅಂತ ಕೇಳ್ತಿದೆ, ಅದಕ್ಕೂ ಅಷ್ಟೇ ನೀವು ಸ್ಕೂಲ್ ಸ್ಟಾರ್ಟ್ ಆಗಿದ್ದ ಡೇಟ್ನ ಕೊಡಬೇಕು. ನೋಡಿ, ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ May 29. ಅದಾದಮೇಲೆ ಇಲ್ಲಿ ಮೀಲ್ಸು ನೋಡಿ, ರೈಸು ಎಷ್ಟು ಕ್ವಾಂಟಿಟಿ KGಲಿ ನೀವು ಟೈಪ್ ಮಾಡಬೇಕು. ರೈಸು ನಮಗಿಲ್ಲಿ 150 kg ಇತ್ತು. Next wheat 42.3, next dal 23.4, oil 34.5. ಅದೇ ಥರ ಮಿಲ್ಕ್ ಪೌಡರು 35, ರಾಗಿ ಮಾಲ್ಟು 28, ರೈಸು 130 kg. ಇಷ್ಟು ಟೈಪ್ ಮಾಡಿದ್ಮೇಲೆ ಸೇವ್ ಅಂತ ಕಾಣಿಸ್ತಿದೆ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ಸ್ಟಾಕ್ ಆ್ಯಡ್ ಆಗಿದೆ ಅಂತ ತೋರಿಸುತ್ತೆ.
ನೋಡಿ, Default Setup completed. ನಿಮ್ಮದು Default Setup complete ಆಗಿದೆ. ಅದಾದಮೇಲೆ ಓಕೆ ಕ್ಲಿಕ್ ಮಾಡಿ. ಓಕೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಡೈರೆಕ್ಟ್ ಅಟೆಂಡೆನ್ಸ್ ಆ್ಯಡ್ ಆಗೋಕ್ಕೆ ಅಟೆಂಡೆನ್ಸ್ ಆ್ಯಡ್ ಅಟೆಂಡೆನ್ಸ್ ತೋರಿಸುತ್ತೆ. ನೋಡಿ, ಆ್ಯಡ್ ಅಟೆಂಡೆನ್ಸು. ಈಗ ಅಟೆಂಡೆನ್ಸ್ ಹಾಕ್ಬೋದು ನೀವು. ನಾನು ಮೇ 29ರಿಂದ ನಾನು ಅಕಾಡೆಮಿಕ್ ಇಯರ್ ತೊಗೊಂಡಿದ್ದೀನಿ, ಹಾಗಾಗಿ ನಾನು ಮೇ 29ಇಂದ ಅಟೆಂಡೆನ್ಸ್ ಹಾಕೋದು ತೋರಿಸ್ತಿದ್ದೀನಿ. ನೋಡಿ, ಮೇ 29ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಕ್ಲಾಸ್ 8, 9, 10th ಇದೆ ನೋಡಿ. ಅದರಲ್ಲಿ ಅವತ್ತೊಂದು ದಿನ ಮಕ್ಕಳು ಎಷ್ಟು ಹಾಜರಾಗಿರ್ತಾರೆ ಅದನ್ನು ನೀವು ಕೊಡಬೇಕು. ಅಂದರೆ ಈಗ ನನ್ನ ಏಯ್ತಲ್ಲಿ, ಈಗ ನೈನ್ತಲ್ಲಿ ನನಗೆ 20 ಜನ ಹಾಜರಾಗಿದ್ದರು, ಆದರೆ 23 ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ 20 ಅಂತ ನೀವು ಟೈಪ್ ಮಾಡ್ಕೊಳ್ಳಿ. ಅದೇ ರೀತಿ ನೀವು ಎಷ್ಟು ಜನ ಮಕ್ಕಳು ಹಾಜರಾಗಿರ್ತಾರೆ ಅದು ಸಂಖ್ಯೆನ ನೀವು ಕೊಡಬೇಕಾಗುತ್ತೆ. ಅದಾದಮೇಲೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ SNF ಅಂತ ತೋರಿಸ್ತಿದೆ. ಅದರಲ್ಲಿ ಫ್ರಮ್ APF to APF ಮತ್ತು ಗೌರ್ಮೆಂಟ್ ಅಂತ ತೋರಿಸ್ತಿದೆ. ನೀವು APF ಅಥವಾ ಗೌರ್ಮೆಂಟಿಂದನ ಎಗ್ನ ಮತ್ತು ಚಿಕ್ಕಿ ಬನಾನ ಪರ್ಚೇಸ್ ಮಾಡೋಕ್ಕೆ ನೀವು ದುಡ್ಡನ್ನು ಇದು ಮಾಡ್ತಿರೋದಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಾನು APF ಕೊಟ್ಟಿದ್ದವತ್ತು ಅದಕ್ಕೆ APFನ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ನೋಡಿ, ಕ್ಲಿಕ್ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಎಗ್ ಈಟರ್ಸ್ ಅಂತ ಇದೆಯಲ್ಲ, ಅದ್ರ ಕೆಳಗಡೆ ಎಷ್ಟೆಷ್ಟು ಜನ ಎಗ್ ತಿಂದರು ಅಂತ ನೀವು ಟೈಪ್ ಮಾಡ್ಕೋಬೇಕು. ಎಗ್ಗು 10 ಜನ ತಿಂದಿದ್ದಾರೆ, ಚಿಕ್ಕಿ 5 ಜನ, ಬನಾನ 5 ಜನ. ನೋಡಿ, ಇಲ್ಲಿ ಟೋಟಲು ಸಹ ತೋರಿಸುತ್ತೆ. ಮತ್ತು ಇಲ್ಲಿ 9th 10th ಅಂತ ಇದೆ, ಅದರಲ್ಲೂ ಅಷ್ಟೇ ಎಷ್ಟು ಜನ ಎಗ್ ಈಟರ್ಸ್ ಎಗ್ ಎಷ್ಟು ಜನ ತಿಂದ್ರು ಅಂತ ನೀವು ಟೈಪ್ ಮಾಡ್ಕೋಬೇಕು. 20. ನೆಕ್ಸ್ಟು ಚಿಕ್ಕಿ 15 ಮೆಂಬರ್ಸು, ಅದೇ ರೀತಿ ಬನಾನಾನ 10 ಮೆಂಬರ್ಸು. ಈ ಥರ ಟೈಪ್ ಮಾಡ್ಕೊಂಡು ಇಲ್ಲಿ ನೋಡಿ ಟೋಟಲು ಸಹ ತೋರಿಸುತ್ತೆ. ಆಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿದಾಗ ಮಿಲ್ಕ್ ಅಂತ ಇದೆ. ನೀವು ಹಾಲು ಕೊಟ್ಟಿದ್ರೆ ಇದೇ ರೀತಿ ಇರಲಿ. ನೀವು ಹಾಲು ಅವತ್ತು ಸ್ಕೂಲಲ್ಲಿ ಕೊಟ್ಟಿಲ್ಲ ಅಂದರೆ ಅದ್ರ ಮೇಲೆ ಬ್ಲೂ ಕಲರ್ ಟಿಕ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಆಪ್ಷನ್ ಆಫ್ ಆಗುತ್ತೆ. ಹಾಲು ಕೊಟ್ಟಿದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಆಪ್ಷನ್ ಆನ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಮಿಲ್ಕ್ ಮೆನ್ಯೂ ಅಂತ ಇದೆಯಲ್ಲ, ಅದ್ರ ಕೆಳಗಡೆ ನೋಡಿದಾಗ ಮಿಲ್ಕ್ ಅಂತ ಇದೆ. ನೋಡಿ, ರಾಗಿ ಮಾಲ್ಟ್ ಎರಡು ಆಪ್ಷನ್ ಇದೆ. ನೀವು ಮಿಲ್ಕ್ ಕೊಟ್ಟಿದ್ರೆ ಮಿಲ್ಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ರಾಗಿ ಮಾಲ್ಟ್ ಕೊಟ್ಟಿದ್ರೆ ರಾಗಿ ಮಾಲ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮೇ 29ನೇ ತಾರೀಕು ರಾಗಿ ಮಾಲ್ಟ್ ಕೊಟ್ಟಿದ್ವಿ, ಹಾಗಾಗಿ ರಾಗಿ ಮಾಲ್ಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಹಿಂಗೆ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಮೀಲ್ಸ್ ಅಂತ ಇದೆ. ಮೀಲ್ಸ್ ಅಂದರೆ ಊಟ ಅಂತ. ಮೀಲ್ಸಲ್ಲಿ ನೋಡಿ ಫುಡ್ ಮೆನ್ಯೂಗೆ ಹೋದಾಗ ಅಲ್ಲಿ ನೋಡಿ ರೈಸು, ಸಾಂಬಾರು, ಪಲಾವ್ ಮತ್ತು ಉಪ್ಪಿಟ್ಟು 3 ಆಪ್ಷನ್ ಇದೆ. ಅವತ್ತು ನೀವು ಏನು ಅಡುಗೆ ಮಾಡಿಸಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅವತ್ತು ನಾವು ಉಪ್ಪಿಟ್ಟು ಮಾಡಿಸಿದ್ವಿ, ಉಪ್ಪಿಟ್ಟನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀವಿ.
ನೀವು ರೈಸು ಸಾಂಬಾರನ್ನ ಸೆಲೆಕ್ಟ್ ಮಾಡಿಕೊಂಡಾಗ ನಿಮಗೆ ವೀಟ್ದು ಕಲೆಕ್ಟ್ ಆಗಲ್ಲ, ಯಾಕಂದರೆ ವೀಟು ನಾವು ಯೂಸ್ ಮಾಡಿರಲ್ಲ, ಹಾಗಾಗಿ ವೀಟು ತಗೊಳ್ಳಲ್ಲ. ಅದೇ ರೀತಿ ಪಲಾವ್ ಮಾಡಿದಾಗ ಪಲಾವ್ ಸೆಲೆಕ್ಟ್ ಮಾಡ್ಕೊಂಡಾಗ ವೀಟು ಮತ್ತು ದಾಲು ಯೂಸ್ ಮಾಡಲ್ಲ, ಅದಕ್ಕೆ ಅದು ಕಲೆಕ್ಟ್ ಆಗಲ್ಲ. ನೆಕ್ಸ್ಟ್ ಅದೇ ರೀತಿ ಉಪ್ಪಿಟ್ಟು ನೀವು ಸೆಲೆಕ್ಟ್ ಮಾಡ್ಕೊಂಡಾಗ ರೈಸು ಮತ್ತು ದಾಲು ನಮ್ಗೆ ಅದಕ್ಕೆ ಯೂಸ್ ಆಗಲ್ಲ, ಹಾಗಾಗಿ ರೈಸು ಸಾಂಬಾರು ಅದು ಕಲೆಕ್ಟ್ ಮಾಡ್ಕೊಳ್ಳಲ್ಲ. ಉಪ್ಪಿಟ್ಟನ್ನ ಸೆಲೆಕ್ಟ್ ಮಾಡ್ಕೊತೀನಿ ನೋಡಿ, ಉಪ್ಪಿಟ್ಟು. ನೆಕ್ಸ್ಟು 9th 10th ಅವರಿಗೆ ನಾವು ವೀಟ್ ಸಪ್ಲೈ ಇರಲ್ವಲ್ಲ, ಹಾಗಾಗಿ ಅದು ಉಪ್ಪಿಟ್ಟು ಆಪ್ಷನ್ ಇರಲ್ಲ, ಯಾಕಂದರೆ ನಾವು ವೀಟ್ ಇರಲ್ವಲ್ಲ, ಹಾಗಾಗಿ ಅವತ್ತು 9th 10th ಅವ್ರಿಗೆ ಏನು ಮಾಡಿಸಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಉಪ್ಪಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಉಪ್ಪಿಟ್ಟಲ್ಲಿ ರೈಸ್ ಮತ್ತು ದಾಲು ಕಲೆಕ್ಟ್ ಆಗಲ್ಲ, ಯಾಕಂದರೆ ಅದು ಯೂಸ್ ಮಾಡಿರಲ್ಲ. ನೆಕ್ಸ್ಟು ಪಲಾವ್ಗೂ ಅಷ್ಟೇ, ಪಲಾವಿಗೆ ವೀಟು ಮತ್ತು ದಾಲು, ವೀಟು ಯೂಸ್ ಮಾಡಿರಲ್ಲ ಮತ್ತು ದಾಲು ಯೂಸ್ ಮಾಡಿರಲ್ಲ, ಹಾಗಾಗಿ ಅದು ಕಲೆಕ್ಟ್ ಆಗಿರಲ್ಲ. ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಇದೆ. ಇಲ್ಲಿ ಓಕೆ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಈಗ ಅಟೆಂಡೆನ್ಸ್ ಹಾಕಿದ್ರೆ ಈ ರೀತಿ ನೀವು ದಿನ ಅಟೆಂಡೆನ್ಸ್ ಹಾಕೋಬೋದು. ಇಲ್ಲಿ ನೋಡಿ, ಅದೇ ರೀತಿ ಮತ್ತೆ ಇನ್ನೊಂದು ಸರಿ ನೀವು ಅಟೆಂಡೆನ್ಸ್ ಹಾಕಬೇಕಂದ್ರೆ ಆ್ಯಡ್ ಅಟೆಂಡೆನ್ಸ್ ಕ್ಲಿಕ್ ಮಾಡಿಕೊಂಡು ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿ. ನೀವು ಈಗ ಹೆಂಗೆ ಡಿಫಾಲ್ಟ್ ಸೆಟಪ್ ಎಲ್ಲ ಮಾಡ್ಕೊಂಡಿದ್ದು ನೋಡಬೇಕು ಅಂತ ನಿಮ್ಗೆ ಹೆಂಗೆ ಎಲ್ಲಿರುತ್ತೆ ಅಂತ ಗೊತ್ತಾಗಬೇಕಂದ್ರೆ ಇಲ್ಲಿ MDM ಅಂತ ಬಂದು ಮೂರು ಗೆರೆ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡ್ಯಾಶ್ ಬೋರ್ಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಸ್ಕೂಲ್ ಗ್ರೂಪು ಆ್ಯಡ್ ಮಾಡಿದ್ದೀರಾ, ಕ್ಲಾಸಸ್ ಆ್ಯಡ್ ಮಾಡಿದ್ದೀರಾ, ಐಟಮ್ಸು ಆ್ಯಡ್ ಮಾಡಿದ್ದೀರಾ, ಫುಡ್ ಮೆನ್ಯೂ. ಅದೇ ರೀತಿ ಅಟೆಂಡೆನ್ಸ್, ಇವಾಗ ನಾನು ಒಂದು ಅಟೆಂಡೆನ್ಸ್ ಹಾಕಿ ತೋರಿಸ್ತೀನಿ, ಅದಕ್ಕೆ ಒಂದಂತ ತೋರಿಸ್ತಿದೆ. ಸ್ಟಾಕ್ ಆ್ಯಡ್ ಮಾಡಿದ್ದೀರಾ, ಮಿಲ್ಕ್ ಮೆನ್ಯೂ ಎಲ್ಲ ಆ್ಯಡ್ ಮಾಡಿದ್ದೀರಾ ಅಂತ ಈ ರೀತಿ ತೋರಿಸುತ್ತೆ. Thank you.